ಹಾಯ್ ಹಾಲ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಯಾರೆಲ್ಲ ನಮ್ಮ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇದು ಬಂದು ಹಬ್ಬದ ದಿನದ ವ್ಲಾಗ್ ಆಗಿರುತ್ತೆ, ದೀಪಾವಳಿ ಹಬ್ಬದ ದಿನದ ವ್ಲಾಗ್ ಇದು. ಅವತ್ತು ನಮ್ಮ ಮನೇಲಿ ಸರಸ್ವತಿ ಪೂಜೆ ಅಂತ ಹೇಳಿ ಮಾಡ್ತೀವಿ. ಏನಂದರೆ ಏನು ಅಡುಗೆ ಮನೆಗೆ ಯೂಸ್ ಮಾಡ್ತೀವಿ, ಮಚ್ಚಾಗಿರ್ಬೋದು, ಚಾಕು ಆಗಿರ್ಬೋದು, ಹಾಗೆ ಸರ್ಮಣ್ಗೆ, ಒಳಕಲ್ಲು, ಈ ಥರ ಎಲ್ಲದಕ್ಕೂ ಪೂಜೆ ಮಾಡ್ತಾರೆ ಅವತ್ತೊಂದು ದಿನ. ಆಲ್ಮೋಸ್ಟ್ ನಮ್ಮ ಫ್ಯಾಮಿಲೀಲಿ ಎಲ್ಲರ ಮನೇಲೂ ಮಾಡ್ತಾರೆ. ಈ ಹಬ್ಬದ ಟೈಮಲ್ಲೇ ಮಾಡೋದು. ಒಬ್ಬೊಬ್ಬರು ಆಯುಧ ಪೂಜೆಲೇ ಇದಕ್ಕೆಲ್ಲ ಪೂಜೆ ಮಾಡ್ತಾರೆ. ಬಟ್ ನಮ್ಮ ಕಡೆ ಈ ಥರ ದೀಪಾವಳಿ ಹಬ್ಬಕ್ಕೇ ಮಾಡೋದು. ಹಾಗೇ ಮನೇಲಿ ಯಾರಾದರೂ ಓದೋ ಅಂಥ ಮಕ್ಕಳಿದ್ರೆ ಅವ್ರ ಬುಕ್ಕನ್ನು ಕೂಡ ಇಟ್ಬಿಟ್ಟು ಪೂಜೆ ಮಾಡ್ತೀವಿ. ಸರಿ, ಹಂಗಾಗಿ ಜಶ್ವಿತ್ಗೆ ನೀನು ಪೂಜೆ ಮಾಡು, ನಿನ್ನ ಬುಕ್ಕೆಲ್ಲ ಇಟ್ಟಿದ್ದೀವಲ್ವ, ಪೂಜೆ ಮಾಡ್ಕೊ ಅಂದೆ. ಹಂಗಾಗಿ ಅವ್ನು ಪೂಜೆ ಮಾಡ್ಕೋತಾ ಇದ್ದ. ಅದಾದಮೇಲೆ ದೀಪಾವಳಿ ಹಬ್ಬಕ್ಕೆ ಅಂದ್ಬಿಟ್ಟು ನಾವು ದೀಪ ಮತ್ತು ಪಿಕಾಕ್ ಇದರಲ್ಲಿ ರಂಗೋಲಿ ಬಿಟ್ಟಿದ್ವಿ. ತುಂಬಾ ಚೆನ್ನಾಗಿ ಬಂದಿತ್ತು.
ಇವತ್ತು ವಡೆ ಮಾಡ್ತಾ ಇರೋದು Priyanka for the first time.
ನಾವು ಎಲ್ಲ ಅಡುಗೆ ಎಲ್ಲ ಮುಗಿಸ್ಬಿಟ್ಟು ಮಧ್ಯಾಹ್ನದ ಮೇಲೆ ನಾವು ನಮ್ಮ ಅಮ್ಮನ ಮನೆಗೆ ಹೋದ್ವಿ. ಪ್ರತಿ ಹಬ್ಬಗಳಲ್ಲೂ ಅಷ್ಟೇ ಮಧ್ಯಾಹ್ನವರೆಗೂ ನಮ್ಮ ಮನೇಲಿ ಏನು ಕೆಲಸ ಇರುತ್ತೆ ಎಲ್ಲ ಮುಗಿಸ್ಬಿಟ್ಟು ಅದಾದಮೇಲೆ ನಮ್ಮ ಅಮ್ಮನ ಮನೆಗೆ ಹೋಗ್ಬಿಟ್ಟು ಅಲ್ಲಿ ಹಬ್ಬ ಮಾಡಿಕೊಂಡು ಸಂಜೆವರೆಗೂ ಇದ್ಬಿಟ್ಟು ಬರ್ತೀವಿ. ಅದೇ ಥರ ಈ ವರ್ಷವೂ ಹೋಗಿದ್ವಿ. Because ಇಬ್ಬರು ಒಂದೇ ಮನೇಲಾಗಿರೋದ್ರಿಂದ ನಾವು ಅವ್ರ ಮನೆಗೂ ಅವ್ರ ಮನೆಗೂ ಹೋಗಲೇಬೇಕು, ಈ ಕಡೆ ಗಂಡನ ಮನೇಲೂ ಮಾಡಲೇಬೇಕು. ಹಂಗಾಗಿ ಇಬ್ಬರು ಒಟ್ಟಿಗೆ ಹೋಗ್ತೀವಿ, ಇಬ್ಬರು ಒಟ್ಟಿಗೆ ಬರ್ತೀವಿ. ಇಲ್ಲೂ ಕೂಡ ಅಷ್ಟೇ, ಅಮ್ಮನ ಮನೆಯಲ್ಲೂ ನಾವು ಹೇಗೆ ದೇವ್ರ ಮುಂದೆ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡಿದ್ವಿ, ಅದೇ ಥರ ಅಮ್ಮನ ಮನೇಲಿ ಮೇಲ್ಗಡೆ ಅವ್ರ ಒಳಕಲ್ಲೆಲ್ಲ ಮೇಲ್ಗಡೆ ಇಟ್ಕೊಂಡಿದ್ದಾರೆ. ಹಂಗಾಗಿ ಅಲ್ಲಿ ಪೂಜೆ ಮಾಡೋಣ ಅಂದ್ಬಿಟ್ಟು ಎಲ್ಲನೂ ತೊಗೊಂಡು ಹೋಗ್ತಾ ಇದ್ದೀವಿ. ಅಮ್ಮ ಅಮ್ಮನ ಮನೇಲಿ ಹೇಗೆ ಅಂದರೆ ಅವ್ರು ಏನು ಅಡುಗೆ ಮಾಡಿರ್ತಾರೆ ಅದೆಲ್ಲನೂ ಒಂದು ಎಲೆ ಮೇಲೆ ಪ್ರಸಾದ ರೀತಿ ಫಸ್ಟ್ ಎಲ್ಲ ಎತ್ತಿಟ್ಬಿಡ್ತಾರೆ. ಏನು ಎಂಜಲೇನು ಮುಟ್ಟಿಸ್ಕೊಳ್ದೇ ಇರೋ ರೀತಿ ಎಲ್ಲ ಎತ್ತಿಟ್ಬಿಟ್ಟು ಅದಾದಮೇಲೆ ಎಲ್ಲ ಎಲೆ ಎಲೆ ಮೇಲೆ ಎಲ್ಲನೂ ಇಟ್ಬಿಟ್ಟು ಅದನ್ನು ಅವ್ರು ತಿನ್ನಲ್ಲ, ಅದನ್ನು ಹಸುಗೆ ಕೊಡ್ತಾರೆ. ಸಂಜೆ ಒಂದು ಆರು ಗಂಟೆ ಏಳು ಗಂಟೆ ಮೇಲೆ ಹಸುಗೆ ಕೊಟ್ಬಿಡ್ತಾರೆ. ಅದು ಅರಳೆಲೆ ಅಂತ ಏನೋ ಹೇಳ್ತಾರೆ. ಆ ಎಲೆ ಮೇಲೇ ಅವರು ಏನು ಮಾಡಿರ್ತಾರೆ ಅಡುಗೆ ಅದನ್ನೆಲ್ಲ ಇಟ್ಬಿಟ್ಟು ಪೂಜೆ ಮಾಡಿಬಿಟ್ಟು ನಾನು ಪ್ರಿಯಾಂಕಾ ಇಬ್ಬರು ಬಂದು ಇಲ್ಲಿ ಊಟ ಮಾಡ್ತಾಯಿದ್ವಿ. ಅದಾದಮೇಲೆ ಸಿಕ್ಕಾಪಟ್ಟೆ ಮಳೆ ದೀಪಾವಳಿ ಹಬ್ಬದ ದಿನ ಎಲ್ರಿಗೂ ಗೊತ್ತಿರ್ಬೋದು. ಬೆಳಗ್ಗೆ ಬೆಳಗ್ಗೆ ಎಲ್ಲ ಒಂದು ಮಧ್ಯಾಹ್ನದಿಂದ ಕಂಟಿನ್ಯೂಸಾಗಿ ಗು ಮಳೆ ಹುಯ್ತಾನೇ ಇತ್ತು ನಾನ್ ಸ್ಟಾಪ್. ನಾವು ಒಂದು ಐದೂವರೆ ಆರು ಗಂಟೆಗೆ ನಮ್ಮ ಮನೆಗೆ ಹೋಗಬೇಕಿತ್ತು. ಬಟ್ ಮಳೆ ಇದ್ದಿದ್ದ ಕಾರಣ ನಾವು ಗಾಡೀಲಿ ಬಂದುಬಿಟ್ಟಿದ್ವಿ ಇಬ್ಬರೂ. ಮಳೆ ಇದ್ದಿದ್ದ ಕಾರಣ ನಾವು ಬೇಗ ಹೋಗಿ ನಾವು ದೀಪ ಹಚ್ಚೋಕ್ಕೂ ಆಗಲಿಲ್ಲ. ನಾವು ಹೋಗಿದ್ದೆ ಆಲ್ಮೋಸ್ಟ್ ಏಯ್ಟ್ ಓ ಕ್ಲಾಕ್ ಆಗೋಯಿತು. ಭರತ್ ಅವ್ರು ಶರತ್ ಅವ್ರು ನಮ್ಮ ಇಬ್ಬರನ್ನೂ ಬಿಟ್ಬಿಟ್ಟು ಅವರು ಸಿಟಿಗೆ ಹೋಗಿ ಬರ್ತೀವಿ ಅಂತ ಒಂದು ಒನ್ ಓ ಕ್ಲಾಕಲ್ಲಿ ಹೋಗಿದ್ದು. ಮತ್ತು ಅವ್ರು ಬರೋಕ್ಕೆ ಆಗಲಿಲ್ಲ, ಅಷ್ಟು ಮಳೆ ಇತ್ತು. ಅವರು ಮನೆಗೆ ಹೋಗಿ ಅದಾದಮೇಲೆ ಕಾರ್ ತೊಗೊಂಡು ಬಂದಿದ್ದು ಶರತ್ ಅವರು.
ಅವರು ಬರೋದು ಲೇಟ್ ಆಗುತ್ತಲ್ಲ ಅಂದ್ಬಿಟ್ಟು ಅಮ್ಮ ಇಲ್ಲೇ ಊಟ ಮಾಡ್ಕೊಂಡು ಹೋಗಿ ಅಂದರು. ಸರಿ ಅಂದ್ಬಿಟ್ಟು ನಾವು ಕಾಯ್ತಾ ಕೂತಿದ್ವಿ. ಅಪ್ಪ ಪಟಾಕಿ ಕೂಡ ತಂದಿದ್ದರು, ಮಕ್ಕಳಿಗೆ ಹೊಡ್ಸಿ ಮನೆಗೆ ತೊಗೊಂಡು ಹೋಗ್ಬಿಟ್ಟು ಅಂತ. ನಾವೇ ಇಲ್ಲಿಂದ ಹೋಗೋದು ಲೇಟ್ ಆಯ್ತಲ್ವ, ಹಂಗಾಗಿ ಇಲ್ಲೇ ಪಟಾಕಿ ಹೊಡಿಯೋಣ ಒಂದೆರಡು ಅಂದ್ಬಿಟ್ಟು ಪಟಾಕಿನೂ ಹೊಡಿತಾ ಇದ್ವಿ. ಹಾಗೆ ದೀಪ ಎಲ್ಲ ಹಚ್ಚಿದ್ವಲ್ಲ, ಹಂಗಾಗಿ ಸ್ವಲ್ಪ ಎಲ್ಲ ವೀಡಿಯೋ ಮಾಡ್ಕೊಂಡ್ವಿ. ಹಾಗೆ ಮನೇಲಿ ಒಂದು ಡಿ ಜೆ ಲೈಟ್ ಇತ್ತು, ಅಪ್ಪ ಅದನ್ನು ಎತ್ಕೊಂಡು ಮಕ್ಕಳಿಗೆಲ್ಲ ತೋರಿಸ್ತಾಯಿದ್ರು. ಜಸ್ವಿತ್ ನೋಡಿದ್ದ ಮುಂಚೆನೇ, ಲಡ್ಡು ಮತ್ತು ಮುನ್ನ ಇಬ್ಬರು ನೋಡಿರಲಿಲ್ಲ. ಹಂಗಾಗಿ ನೋಡಿ ಈ ಥರ ಲೈಟ್ ಹೆಂಗೆ ಬರುತ್ತೆ, ನೀವು ಆಟಾಡಿ ಅಂದ್ಬಿಟ್ಟು ತೆಗೆದು ತೋರಿಸ್ತಾಯಿದ್ರು. ಇದಿಲ್ಲ ಅಂದರೂ ಒಂದು ಏಳು ವರ್ಷ ಹಿಂದೆ ತೊಗೊಂಡಿದ್ದು, ಸುಮ್ಮನೆ ಹಾಗೆ ಮಡಗಿದ್ರು. ಆದರೂ ಏನೂ ಕೆಟ್ಟೋಗಿಲ್ಲ, ಚೆನ್ನಾಗೇ ವರ್ಕ್ ಆಗ್ತಿತ್ತು.
ಏನ್ ಮುನ್ನ ಅದು?
ಇದು ಬಂದು ನೆಕ್ಸ್ಟ್ ಡೇ ವ್ಲಾಗ್ ಆಗಿರುತ್ತೆ. ದೀಪಾವಳಿ ಹಬ್ಬ ಅದರ ನಾಳೆಗೆ ಈ ವ್ಲಾಗ್ ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹಬ್ಬ ಬಂದು ವೆಡ್ನೆಸ್ಡೇ ಆಗಿತ್ತು. ನಾವು ಬಂದು ಥರ್ಸ್ಡೇ ಜೆಮಿನಿ ಸರ್ಕಸ್ಗೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾಯಿದ್ದೀವಿ. ಯಾಕಂದರೆ ವೀಕೆಂಡಲ್ಲಿ ಹೋಗ್ಬೋದಿತ್ತು, ಬಟ್ ವೀಕೆಂಡಲ್ಲಿ ನಮಗೆ ಪಾಸ್ ಅಲೋ ಇರಲಿಲ್ಲ. ಪಾಸ್ ಸಿಕ್ಕಿತ್ತು ನಮಗೆ, ಹಂಗಾಗಿ ವೀಕೆಂಡಲ್ಲಿ ಅಲೋ ಇಲ್ಲ ಅಂದ್ಬಿಟ್ಟು ಹೋಗ್ಬಿಡೋಣ ಬೇಗನೆ, ಇನ್ನೇನು ನವಂಬರ್ ತರ್ಡ್ಗೆಲ್ಲ ಕ್ಲೋಸ್ ಮಾಡಿಬಿಡ್ತಾರೆ, ಹಂಗಾಗಿ ಹೋಗಿ ಬಂದ್ಬಿಡೋಣ ಅಂದ್ಬಿಟ್ಟು ಹೋಗ್ತಾಯಿದ್ದೀವಿ. ಜಶ್ವಿತ್ಗೂ ಕೂಡ ಸ್ಕೂಲ್ ರಜಾ ಹಾಕ್ಸಿದ್ವಿ ಅವತ್ತು. ಕಂಟಿನ್ಯೂಸ್ ಆಗಿ ರಜೆ ಇತ್ತಲ್ಲ, ಸರಿ ಬಿಡು ಒಂದು ದಿನ ಅಲ್ವಾ ರಜಾ ಹಾಕೋ ಆಯಿತು ಅಂದ್ಬಿಟ್ಟು ಕರ್ಕೊಂಡು ಹೋಗಿದ್ವಿ. ಅವನು ತುಂಬ ಫೋರ್ಸ್ ಮಾಡ್ತಿದ್ದ, ಹಂಗಾಗಿ ನೋಡೇ ಇರಲಿಲ್ವಲ್ಲ ಅವನು ಕೂಡ, ಹಾಗಾಗಿ ಹೋಗೋಣ ಅಂದ್ಬಿಟ್ಟು ಹೋದ್ವಿ ಎಲ್ಲರೂ. ನಾನು ಮತ್ತು ಪ್ರಿಯಾಂಕಾ ನೋಡಿದ್ದೀವಿ ಫಸ್ಟೇ ಒಂದೆರಡು ಸಲ ನೋಡಿರೋ ನೆನಪು, ಸ್ವಲ್ಪ ಚಿಕ್ಕವರಾಗಿದ್ದಾಗ. ಆವಾಗ ಹೆಂಗೆ ಮಾಡಿದರು ಅದೇ ಥರ ಮಾಡಿದರು ಸೇಮ್ ಇವಾಗ್ಲೂ.
ಟಿಕೆಟ್ ಹುಷಾರಾಗಿಟ್ಕ, ನಾನೂರು ಮುನ್ನೂರು ಕಣ ಟಿಕೆಟ್. ನೋಡಿ, ಇದ್ರಲ್ಲಿ ಮಗಿಂದ್ರಲ್ಲಿ ತಿನ್ನವಲ್ಲಿ ನೋಡ್ರ ಟಿಕೆಟ್.
ಚಿನ್ನಪ್ಪ ಏನ್ ನೋಡ್ತಿದ್ಯಾ?
ಊಟ ಮಾಡ್ದ
ಕಾನ್ ಎಷ್ಟೊಂದೈತಲ್ವಾ?
ಯಾಕೆ ಇದು ಅಲ್ಲಿ ಆ ಕಡೆ ಹೋಗವಂತ ಹೇಳ್ತಾ.
ಆವಾಗೆಲ್ಲ ಯಾವ ಥರ ಶೋ ಇತ್ತು ಅದೇ ಥರ ಇವಾಗಲೂ ಸ್ವಲ್ಪ ಸ್ವಲ್ಪ ಹಾಗೇ ಇದೆ, ಎಲ್ಲೋ ಒಂದೊಂದು ಚೂರು ಚೇಂಜ್ ಮಾಡಿದ್ದಾರೆ ಅಷ್ಟೇ. ಯಾವಾಗಲೋ ಒಂದು ಐದು ವರ್ಷಕ್ಕೊಂದ್ಸಲಿ ಮೂರು ವರ್ಷಕ್ಕೊಂದ್ಸಲಿ ನೋಡಿದ್ರೆ ಅಷ್ಟೇನು ಬೋರ್ ಆಗೋಲ್ಲ. ಪ್ರತಿ ವರ್ಷವೂ ಅದೇ ಜೆಮಿನಿ ಸರ್ಕಸ್ ನೋಡಬೇಕು ಅಂದರೆ ಬೋರ್ ಆಗುತ್ತೆ. ಯಾರು ಮೈಸೂರಲ್ಲಿ ಹೋಗಿ ನೋಡಿಲ್ಲ ಇನ್ನೂ ಅನ್ನೋರು ಹೋಗಿ ನೋಡ್ಬೋದು. ನವೆಂಬರ್ ತರ್ಡ್ವರೆಗೂ ಇರುತ್ತೆ ಅಂತ ಹೇಳಿದ್ರು, ಅಲ್ಲೂ ಕೂಡ ಅನೌನ್ಸ್ ಮಾಡ್ತಾಯಿದ್ರು. ಹಾಗಾಗಿ ಒಂದ್ಸಲಿ ಹೋಗಿ ನೋಡ್ಕೊಂಡು ಬನ್ನಿ, ಚೆನ್ನಾಗಿದೆ ಒಟ್ಟಿನಲ್ಲಿ. ಫೀ ಅದು ಫೀಸ್ ಬಂದು two hundred, three hundred, one fifty ಈ ಥರ ರೇಂಜಲ್ಲಿದೆ. ಫೋರ್ ಹಂಡ್ರೆಡ್ದು ಕೂಡ ಇದೆ. ಅದು ಯಾವ ಥರ ಕೂರಿಸ್ತಾರೆ ಅನ್ನೋದು ಗೊತ್ತಿಲ್ಲ. ಫೋರ್ ಹಂಡ್ರೆಡ್ ಅವ್ರು ಮುಂದೆ ಕೂರಿಸ್ತಾರಾ ಅಥವಾ ಹಿಂದೆ ಕೂರಿಸ್ತಾರಾ ಅನ್ನೋದು ಗೊತ್ತಿಲ್ಲ. ಬಟ್ ನಾವು ಮುಂದೆನೇ ಹೋಗಿ ಕೂತ್ಕೊಂಡ್ವಿ, ಅಷ್ಟೇನು ಜನ ಇರಲಿಲ್ಲ ಅಲ್ವಾ. ವೀಕೆಂಡಲ್ಲಿ ಮಾತ್ರ ತುಂಬ ಜನ ಇರ್ತಾರಂತೆ.
ಈ ಥರ ನಾರ್ಮಲ್ ಡೇಸಲ್ಲಿ ಅಷ್ಟಾಗಿ ಜನ ಇರಲ್ಲ. ನಮಗೆ ವೀಕೆಂಡಲ್ಲಿ ಹೋಗುವಂಥ ಚಾನ್ಸ್ ಇರಲಿಲ್ಲ. ಯಾಕಂದರೆ ಅದು ನಮಗೆ ಫ್ರೀಯಾಗಿ ಪಾಸ್ ಸಿಕ್ಕಿದ್ದು. ಒಂದು ಪಾಸಲ್ಲಿ ನಾಲ್ಕು ಜನ ಹೋಗೋ ಥರ ಇದ್ದಿದ್ದು. ಹಂಗಾಗಿ ಹೋಗಿ ಬಂದುಬಿಡೋಣ ಅಂದ್ಬಿಟ್ಟು ನಾವು ಹೋಗಿದ್ದು. ನಾವು ಒನ್ ಓ ಕ್ಲಾಕ್ ಶೋಗೆ ಹೋಗಿದ್ದು. ಮೇನು ಬೆಳಗ್ಗೆ ಒಂದು ಟೆನ್ ಓ ಕ್ಲಾಕ್ ಸ್ಟಾರ್ಟ್ ಆಗ್ಬೋದು ಅನಿಸುತ್ತೆ. ಒನ್ನಿಂದ ಫೋರ್ವರೆಗೂ ಅಂತ ಹೇಳಿದರು, ಬಟ್ ತ್ರೀ ಫಿಫ್ಟೀನ್ವರೆಗೂ ಕರೆಕ್ಟಾಗಿ ಒನ್ ಓ ಕ್ಲಾಕ್ ಸ್ಟಾರ್ಟಾಗಿ ತ್ರೀ ಫಿಫ್ಟೀನ್ಗೆ ಮುಗೀತು. ಸ್ವಲ್ಪ ಜೋಕರ್ ಥರ ಎಲ್ಲ ಇರ್ತಾರಲ್ಲ, ಅವರೆಲ್ಲ ಕಾಮಿಡಿ ಮಾಡ್ಕೊಂಡು ಓಡಾಡೋದು ಈ ಥರ ಎಲ್ಲ ಮಾಡ್ತಾಯಿದ್ರು. ತುಂಬ ಬೋರ್ ಅಂತಲೂ ಏನು ಅನ್ನಿಸ್ಲಿಲ್ಲ. ಮತ್ತು because ನಾವು ಸುಮಾರು ವರ್ಷನೇ ಆಗಿತ್ತು ಹೋಗಿ ನೋಡಿ ಅಲ್ವಾ. ಹಂಗಾಗಿ ಜಶ್ವಿತ್, ಲಡ್ಡು ಮತ್ತು ಮುನ್ನ ಎಲ್ಲರೂ ಎಂಜಾಯ್ ಮಾಡೋದು ಚೆನ್ನಾಗೆ. ನಾನು ಎಲ್ಲಿ ಮುನ್ನ ಅಳ್ತಾ ಅಳ್ತಾನೋ ಅಥವಾ ಸುಮ್ಮನೆ ಏನಾದರೂ ತೀಟೆ ಮಾಡ್ತಾ ಇರ್ತಾನೋ ಅಂತ ಅಂದ್ಕೊಂಡೆ, ಬಟ್ ಏನೂ ಮಾಡಲಿಲ್ಲ. ಸುಮ್ಮನೆ ಎಲ್ಲನೂ ನೋಡ್ತಾ ಕೂತಿದ್ದ. ಏನೋ ಇದು ಹೊಸ್ದಾಗಿದೆಯಲ್ಲ, ಏನೋ ಲೈಟೆಲ್ಲ ಹಾಕಿದ್ದಾರೆ, ಯಾಕೆ ಇವರೆಲ್ಲ ಬಂದು ಡ್ಯಾನ್ಸ್ ಮಾಡ್ತಾಯಿದ್ದಾರೆ, ಅದು ಇದು ತೊಗೊಬರ್ತಾರಲ್ಲ ಅಂದ್ಬಿಟ್ಟು ಅವ್ನ ಪಾಡಿಗೆ ಅವ್ನು ನೋಡ್ತಾ ಕೂತಿದ್ದ. ಅವ್ರು ಬಂದು ಬೇರೆ ಊರುಗಳಲ್ಲೂ ಈ ರೀತಿ ಹೋಗ್ಬಿಟ್ಟು ಶೋ ಮಾಡ್ತಾ ಇರ್ತಾರಂತೆ ಈ ಥರ ಜೆಮಿನಿ ಸರ್ಕಸ್ನ. ಮೈಸೂರಿಗೆ ದಸರಾ ಟೈಮಲ್ಲಿ ಬರ್ತಾರೆ, ದೀಪಾವಳಿ ಆದಮೇಲೆ ಹೋಗ್ತಾರೆ. ಬೇರೆ ಕಡೆಯಿಂದ ಎಲ್ಲ ಬಂದಿದ್ದರು, ನೇಪಾಳ ಆಗಿರ್ಬೋದು, ಹಾಗೆ ಆಫ್ರಿಕಾ ಅಲ್ಲಿಂದ ಎಲ್ಲ ಬಂದಿದ್ದರು. ಅವರ ಒಂದು ಏನು ಕ್ರಿಯೇಟಿವಿಟಿ ಇರುತ್ತೆ ಅದೆಲ್ಲನೂ ಚೆನ್ನಾಗಿ ತೋರಿಸ್ತಾಯಿದ್ರು. ಒಂದು ಹೊಟ್ಟೆಪಾಡಿಗೆ ಎಷ್ಟೆಲ್ಲ ಕಷ್ಟಪಡ್ತಾರೆ ಅಲ್ವಾ ಜನ. ಅದು ಅಲ್ಲದೆ ಅವರು ಯಾವ ರೀತಿ ಪ್ರಾಕ್ಟೀಸ್ ಮಾಡಿರ್ತಾರೆ, ಅವ್ರಿಗೆ ಇದೇ ರೀತಿ ಮಾಡಬೇಕು ಅನ್ನೋದೇ ಒಂದು ಜೀವನ ಆಗಿಬಿಟ್ಟಿರುತ್ತೆ. ಹಾಗೆ ಟೈಮ್ ಸೆನ್ಸ್ ಕೂಡ, ಇಷ್ಟು ಇಂಥ ಟೈಮಲ್ಲಿ ಇಷ್ಟು ಮುಗಿಸ್ಬೇಕು, ಇಂಥ ಟೈಮಲ್ಲಿ ಇದನ್ನು ಮಾಡಿ ಆಗಿರಬೇಕು, ಈ ಥರ ಒಂದು ಟೈಮ್ ಟೈಮ್ನ ಇದು ಮಾಡ್ಕೊಂಡಿರ್ತಾರೆ. ನಿಜವಾಗ್ಲೂ ಜೀವನನೇ ಒಂದು ರೀತಿ ಕಷ್ಟ. ಈ ಥರ ಬಣ್ಣ ಬಳ್ಕೊಂಡು ವೇಷ ಹಾಕ್ಕೊಂಡು ಎಷ್ಟೊತ್ತವರೆಗೂ, ಆಲ್ಮೋಸ್ಟ್ ಒಂದು ತ್ರೀ ಅವರ್ಸ್ವರೆಗೂ ಜನನ ಎಂಟರ್ಟೈನ್ಮೆಂಟ್ ಮಾಡಬೇಕು ಅಂದ್ಬಿಟ್ಟು ಎಷ್ಟೆಲ್ಲ ಕಷ್ಟಪಡ್ತಾ ಇರ್ತಾರಲ್ವ. ಒಂದೊತ್ತು ಊಟಕ್ಕೆ ಅವ್ರ ಫ್ಯಾಮಿಲಿಯೆಲ್ಲ ಬಿಟ್ಟು ಈ ರೀತಿ ಒಂದು ಊರಿಂದ ಇನ್ನೊಂದು ಊರಿಗೆ ಹೋಗಿ ಅವರ ಒಂದು ಸ್ಕಿಲ್ನ ತೋರಿಸ್ ತೋರಿಸ್ತಾರಲ್ಲ, ಅದೇ ಒಂದು ರೀತಿ ನೋಡೋಕ್ಕೆ ಖುಷಿಯಾಗುತ್ತೆ. ಬೆಂಕಿಯಲ್ಲೆಲ್ಲ ಆಟ ಆಡೋದು, ಏನಾದರೂ ಹೆಚ್ಚು ಕಮ್ಮಿ ಆದರೆ ಎಷ್ಟು ಪ್ರಾಬ್ಲಮ್ ಆಗುತ್ತೆ, ಎಲ್ಲೋ ಮೇಲಿಂದ ಜಂಪ್ ಮಾಡೋದು, ಈ ಥರ ಸುಮಾರಷ್ಟು ಮಾಡಿದ್ರು. ಆಮೇಲೆ ರಿಂಗ್ಗಳಲ್ಲಿ ಆಟ ಆಡೋದು. ಆಮೇಲೆ ಅವರ ಅವರಲ್ಲಿ ಏನು ನೋಡಿದ್ವಿ ಅಂದರೆ, ಇವಾಗ ಏನಾದರೂ ರಿಂಗ್ ಅಥವಾ ಬೇರೆ ಏನಾದರೂ ಟ್ರೈ ಮಾಡ್ತಾ ಇರ್ತಾರೆ, ಅದು ಕರೆಕ್ಟಾಗಿ ಆಗಿಲ್ಲ ಅಂದರೆ ಮತ್ತೆ ಇನ್ನೊಂದ್ಸಲ ಟ್ರೈ ಮಾಡಿ ಅದನ್ನು ಕರೆಕ್ಟ್ ಮಾಡೋವರೆಗೂ ಮಾಡ್ತಾನೆ ಇರ್ತಾರೆ. ಬಟ್ ಏನೋ ಒಂದು ಎರಡು ಅಟೆಂಪ್ಟ್ ಮೂರು ಅಟೆಂಪ್ಟಲ್ಲಿ ಮುಗಿಸ್ತಾರೆ.
ಹಾಗೆ ಈ ರೀತಿ ಎಲ್ಲ ಒಂದೊಂದು ಶೋಗೂ ಒಂದೊಂದು ರೀತಿ ಅದಕ್ಕೆ ಬೇಕಾಗಿರುವಂಥ ಮೆಟೀರಿಯಲ್ ಎಲ್ಲ ಬೇಕಾಗುತ್ತೆ. ಅದನ್ನು ನೋಡ್ಕೊಳ್ಳೋಕೆ ಒಂದಷ್ಟು ಜನ ಹುಡುಗರಿದ್ದರು. ಎಲ್ಲ ಇವಾಗ ಒಂದು ಶೋ ಮುಗೀತು ಅಂದರೆ ನೆಕ್ಸ್ಟ್ ಶೋಗೆ ಏನು ರೆಡಿ ಮಾಡ್ಕೋಬೇಕು ಅದನ್ನೆಲ್ಲನೂ ರೆಡಿ ಮಾಡ್ಕೋತಾಯಿದ್ರು ಅಲ್ಲಿ. ಚಿಕ್ಕ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ ಇದ್ದರು ಅಲ್ಲಿ. ಈ ವಿಡಿಯೋದಲ್ಲಿ ಆಲ್ಮೋಸ್ಟ್ ಎಲ್ಲನೂ ಕವರ್ ಮಾಡಿದ್ದೀವಿ ಅನಿಸುತ್ತೆ. ಏನೇನು ನೋಡಿದ್ವಿ, ಯಾವುದ್ಯಾವ್ದು ವೀಡಿಯೋ ತೊಗೊಂಡಿದ್ದೀವಿ ಅದನ್ನೆಲ್ಲನೂ ತೋರಿಸಿದ್ದೀನಿ. ಚಿಕ್ಕ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ ಈ ಜೆಮಿನಿ ಸರ್ಕಸ್ ಬಂದು. ಇಲ್ಲಿ ಬಂದು ಇವಾಗ ಡಾಕ್ಟರ್ ಮತ್ತು ಒಂದಷ್ಟು ಪೇಷಂಟ್ಗಳದ್ದು ಕಾಮಿಡಿ ನಡೀತಾ ಇದೆ. ಅಂದರೆ ಒಬ್ಬಂಗೆ ಕಾಲು ನೋವು ಇರುತ್ತೆ, ಒಬ್ಬಂಗೆ ಕೈ ನೋವು ಇರುತ್ತೆ, ಹಾಗೆ ಒಬ್ಬ ಹುಚ್ಚ ಅಂತೆ. ಈ ರೀತಿ ಮೂರು ಜನ ಬಂದಿರ್ತಾರೆ. ಅದರಲ್ಲಿ ಏನೋ ಸ್ವಲ್ಪ ಕಾಮಿಡಿ ಎಲ್ಲ ನಡೀತಾ ಇದೆ.
ನಾವು ಚಿಕ್ಕೋರಿರುವಾಗ ಅನಿಮಲ್ಸ್ಗಳು ಕೂಡ ಬರ್ತಿದ್ವು. ಆನೆ ಆಗಿರ್ಬೋದು, ಒಂಟೆ, ಹಾಗೆ ಬೆಕ್ಕು ಮತ್ತು ನಾಯಿ, ಇದಕ್ಕೆಲ್ಲ ಬಟ್ಟೆ ಹಾಕ್ಕೊಂಡು ಬಂದು ಆ ಪ್ರಾಣಿಗಳ ಜೊತೆನೂ ಇವರೆಲ್ಲ ಶೋ ಮಾಡ್ತಾಯಿದ್ರು. ಚೆನ್ನಾಗಿರ್ತಿತ್ತು ಅವಾಗೆಲ್ಲ ನೋಡೋಕ್ಕೆ. ಹಂಗಾಗಿ ಅಮ್ಮ ಜಶ್ವಿತ್ಗೂ ಅದನ್ನೇ ಹೇಳಿದರು, ನಾವು ಚಿಕ್ಕವರಿದ್ದಾಗ ಈ ಥರ ಅನಿ ಪ್ರಾಣಿಗಳೆಲ್ಲ ಬಂದಿತ್ತು, ಇವಾಗಲೂ ಬರುತ್ತೆ ಅಂತ ಹೇಳಿದರು. ಹಾಗಾಗಿ ಜಶ್ವಿತು ಎಲ್ಲಿ ಏನೂ ಬರಲೇ ಇಲ್ಲ, ಅದು ಬರುತ್ತೆ ಇದು ಬರುತ್ತೆ ಅಂತಿದ್ರಿ ಅಂದ್ಬಿಟ್ಟು ಹೇಳ್ತಿದ್ದ ನಮಗೆಲ್ಲ. ನಮಗೂ ಕೆಲವೊಂದಿಷ್ಟು ನೆನಪಿದೆ, ಒಂದೊಂದು ಅವಾಗ ನೋಡಿರೋದೇ ಇವಾಗಲೂ ಇದೆ. ಏನು ನೆಟ್ಟಲ್ಲಿ ಜಂಪ್ ಮಾಡೋದು ಅದೆಲ್ಲ ಆವಾಗಲೂ ಇತ್ತು. ಅದಾದಮೇಲೆ ಇನ್ನೊಂದು ನೆನಪಿದೆ, ಒಂದು ಹುಡುಗಿ ಬಂದು ಲ್ಯಾಂಪ್ ಎಷ್ಟೊಂದು ದೀಪಗಳನ್ನ ಕೈಯಲ್ಲಿ ಹಿಡ್ಕೊಳ್ಳೋದು, ಕಾಲಲ್ಲಿ ಹಿಡ್ಕೊಳ್ಳೋದು, ಒಂದ್ರ ಮೇಲೆ ಒಂದು ಹಿಡ್ಕೊಂಡು ಬ್ಯಾಲೆನ್ಸ್ ಮಾಡೋದು, ಇದೆಲ್ಲ ನೆನಪಿದೆ. ಬಟ್ ಅದು ಅವ್ರು ಬಂದೇ ಇರಲಿಲ್ಲ, ಆ ಶೋ ಮಾಡೇ ಇರಲಿಲ್ಲ ಅವರು. ನಾವು ಹೋಗಿ ನೋಡಿದಾಗ ಈಚೆ ಫೋಟೋ ಇದೆ ಅದರದ್ದು. ಇದೇನಿದು ಬರೀ ವೀಕೆಂಡ್ಸಲ್ಲಿ ಆ ಥರದ್ದು ಮಾಡ್ಬೋದು ಅಂತ ಅಂದ್ಕೊಂಡ್ವಿ ನಾವು. ಹಾಗೆ ಹೊರ್ಗಡೆ ಈ ರೀತಿ ರೋಬಟ್ದು ಅನಿಮಲ್ಸ್ ಹಾಕಿದ್ರು. ಹಾಗೆ ಇದು ನೈಟ್ ಬಂದು ಪಟಾಕಿ ಹೊಡಿತಾ ಇದ್ದೀವಿ. ಹಬ್ಬದ ದಿನ ಹೊಡೆಯೋಕ್ಕಾಗಲಿಲ್ವಾ, ಹೊಡೆಯೋಕ್ಕಾಗಿಲ್ಲ ಅಲ್ವಾ, ಮಳೆ ಬರ್ತಿತ್ತು ಅಂದ್ಬಿಟ್ಟು ಅದರ ನಾಳೆಗೆ ಹೊಡಿತಾ ಇರೋದು. ಜಸ್ಟ್ ಹೂಕುಂಡ ಮತ್ತು ಕೃಷ್ಣ ಚಕ್ರ ಇಷ್ಟೇ ಹೊಡೆಯೋದು ನಾವು. ಪಟಾಕಿ ಎಲ್ಲ ಹೊಡೆಯೋಕ್ಕೆ ಭಯ ನಮಗೆ. ಹಾಗೆ ನೆಕ್ಸ್ಟ್ ಡೇ ಬಂದು ಸ್ವಲ್ಪ ಬೇಜಾರಾಯಿತು, ಯಾಕಂದರೆ ಇಷ್ಟು ದಿನ ಇದ್ದಂಥ ಕಾರ್ ನಮ್ಮ ಜೊತೆ ಸೇಲ್ ಮಾಡೋವಾಗಾಯಿತು. ಆಲ್ಮೋಸ್ಟ್ ಒಂದು ಎಂಟೊಂಬತ್ತು ವರ್ಷ ನಮ್ಮ ಜೊತೇಲಿತ್ತು, ಚೆನ್ನಾಗಿ ಹೊತ್ಕೊಂಡು ತಿರುಗಾಡಿತ್ತು.
ಯಾಕೆ ಅಪ್ಪು ಕೈಯಲ್ಲಿ ಹೋಗೋದು? ಅಪ್ಪು ಹೋಯ್ತು.
ಎಷ್ಟೇ ದೂರ ಹೋಗಿದ್ರು ಎಲ್ಲೂ ನಮಗೆ ಕೈ ಕೊಟ್ಟಿರಲಿಲ್ಲ.
ಬೇಡ ಕಣವ.
ಲಡ್ಡು ತುಂಬ ಅಳ್ತಿದ್ದ ಅಪ್ಪು ಕಾರಲ್ಲಿ ಹೋಗ್ತೀನಿ ಅಂದ್ಬಿಟ್ಟು. ಜಶ್ವಿತ್ ಮತ್ತು ಲಡ್ಡು ಇಬ್ಬರು ಅಪ್ಪು ಕಾರ್ ಅಂತಲೇ ಹೆಸ್ರಿಟ್ಕೊಬಿಟ್ಟಿದ್ರು. ಅದು ಬಂದು Swift car, but Appu photo back side ಇದ್ದಿದ್ದರಿಂದ ಅಪ್ಪು ಕಾರ್ ಅಂದ್ಬಿಟ್ಟು ಹೆಸ್ರಿಟ್ಕೊಂಡಿದ್ರು. ಹಾಗಾಗಿ ನಾವು ಕೂಡ ಅದೇ, ನಮಗೂ ಅದೇ ರೂಢಿ ಆಗ್ಬಿಡ್ತು, ಅಪ್ಪು ಕಾರ್ ಅಪ್ಪು ಕಾರ್ ಅಂತ. ಲಡ್ಡು ಅಳ್ತಿದ್ದು ನೋಡಿ ಬೇಜಾರಾಯಿತು, ಬಟ್ ಏನೂ ಮಾಡೋಕ್ಕಾಗಲ್ಲ, ಸೇಲ್ ಮಾಡಬೇಕಾಗಿತ್ತು, ಹಂಗಾಗಿ ಸೇಲ್ ಮಾಡಿಬಿಟ್ವಿ. ಯಾಕೆ ಸೇಲ್ ಮಾಡಿದ್ವಿ ಅನ್ನೋದಾದರೆ ಹೊಸ ಕಾರ್ ತೊಗೋಬೇಕು ಅನ್ನೋ ಪ್ಲ್ಯಾನಲ್ಲಿದ್ದೀವಿ. ಸೊ ಹಾಗಾಗಿ ಸೇಲ್ ಮಾಡಿದ್ವಿ. ಇನ್ನೇನು ಸ್ವಲ್ಪ ದಿನದಲ್ಲೇ ಬರುತ್ತೆ ಕಾರ್ ಕೂಡ.
ಯಾವ ಕಾರು ಏನು ಎತ್ತ ಅನ್ನೋದು ನೆಕ್ಸ್ಟ್ ವೀಡಿಯೋದಲ್ಲ ಇರುತ್ತೆ. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಅಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ, ಯಾಕಂದರೆ ನಾವು ಮಾಡೋ ಅಂಥ ವೀಡಿಯೋಸ್ ಫಸ್ಟು ನೋಟಿಫಿಕೇಷನ್ ನಿಮಗೆ ಬಂದು ತಲುಪುತ್ತೆ. ಹಂಗಾಗಿ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಹಾಗೆ ವಿಡಿಯೋ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. Thank you for watching.